ಸ್ನೇಹಿತರೆ, ಚೆನ್ನಾಗಿದ್ದೀರಿ ತಾನೇ? Saraswati Prabha ಯೂಟ್ಯೂಬ್ ಚಾನಲ್ಲಿನ ನಮ್ಮ ಹೆಮ್ಮೆಯ ಸಂಸ್ಕೃತಿಯನ್ನು ಪರಿಚಯಿಸುವ ಮತ್ತೊಂದು ವಿಡಿಯೋಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಒಂದು ದಿವಸದಲ್ಲಿ ಹಗಲು ಚಟುವಟಿಕೆಯ ಸಾಧನೆಯ ಕಾಲವಾದರೆ ರಾತ್ರಿ ಅದರಿಂದ ಶ್ರಮಪಟ್ಟ ಶರೀರ ವಿಶ್ರಾಂತಿ ಪಡೆಯುವ ಸಮಯ. ಮಳೆಗಾಲ ಬರುತ್ತಿದ್ದಂತೆ ಹುಲುಸಾಗಿ ಕಾಣುವ ಮರದ ಎಲೆಗಳು ಬೇಸಿಗೆಯ ಕೊನೆಗೆ ಹಣ್ಣಾಗಿ ಬಿದ್ದರೆ ಮರ ಹೊಸ ಚಿಗುರಿನ ನಿರೀಕ್ಷೆಯಲ್ಲಿರುತ್ತದೆ. ಮಳೆಗಾಲದಲ್ಲಿ ನೀರನ್ನು ಸಂಗ್ರಹಿಸುವ ನದಿ ಉಕ್ಕಿ ಹರಿದರೂ ಚಳಿಗಾಲದುದ್ದಕ್ಕೂ ಅದನ್ನು ಊರೂರಿಗೆ ಹರಿಸಿ ಅಗತ್ಯವಿದ್ದ ಜನರಿಗೆ, ಮರ ಗಿಡ ಬಳ್ಳಿಗಳಿಗೆ, ಬೆಳೆಗಳಿಗೆ ಹಂಚುತ್ತಾ ಇರುತ್ತದೆ. ಅದೇ ಬೇಸಿಗೆಯಲ್ಲಿ ಪೂರ್ತಿ ಬರಿದಾಗುತ್ತದೆ. ಇದು ಪ್ರಕೃತಿಯ ನಿಯಮ. ತ್ಯಾಗ ದಾನವೇ ಜೀವನದಲ್ಲಿ ಯಶ ಪಡೆಯುವ ಅತಿ ಸುಲಭದ ಹಾಗೂ ಶ್ರೇಷ್ಠ ದಾರಿ ಅನ್ನುವುದನ್ನು ಪ್ರಕೃತಿ ನಮಗೆ ಪುನಃ ಪುನಃ ನೆನಪಿಸುತ್ತಿರುತ್ತದೆ. ಆದರೆ ಸಂಪತ್ತು, ಪ್ರತಿಷ್ಠೆ, ಕೀರ್ತಿ ಇಷ್ಟರಿಂದಲೇ ಜನ್ಮ ಸಾರ್ಥಕವೆಂದು ನಂಬಿರುವ ನಾವು ತ್ಯಾಗ ನಮ್ರತೆಯನ್ನು ಮರೆತು ಭೋಗ ಪ್ರತಿಷ್ಠೆಯ ದಾಸರಾಗಿ ಕಷ್ಟ ದುಃಖ ಹತಾಶೆಗೆ ಸಿಲುಕುತ್ತಲೇ ಒದ್ದಾಡುತ್ತಿರುತ್ತೇವೆ. 12ಕ್ಕೆ ಹೋದರೂ ಮರುಕ್ಷಣ 1ಕ್ಕೆ ಇಳಿಯಲು ಒಂದಿನಿತೂ ಲಜ್ಜೆ ಪಡದ ಗಡಿಯಾರದಂತೆ ಬದುಕಲು ನಮ್ಮಿಂದ ಸಾಧ್ಯವಿಲ್ಲ. ನಿರಂತರವಾಗಿ ಪ್ರಕೃತಿಯ ನಿಯಮದ ವಿರುದ್ಧವಾಗಿಯೇ ಜೀವಿಸಬೇಕೆಂಬ ಹಠ ತೊಡುವ ನಮ್ಮಂಥವರ ಜೀವನ ಸುಖಕರವಾಗಲಿ ಎಂದು ತ್ಯಾಗ ಮನೋಭಾವನೆಯ ಈಶ್ವರ ಪ್ರೀತಿ ಗಳಿಸಿದ ಮಹಾಮಹಿಮರಾಗಿದ್ದ ಋಷಿಮುನಿಗಳು ಸಾಮಾನ್ಯರ ದೈಹಿಕ ಹಾಗೂ ಮಾನಸಿಕ ಪ್ರಗತಿಗಾಗಿ ಹಲವಾರು ಸಂಸ್ಕಾರ ಅಥವಾ ವಿಧಾನಗಳನ್ನು ಧಾರ್ಮಿಕ ನಿಯಮದ ರೀತಿಯಲ್ಲಿ ಜೀವನದಲ್ಲಿ ಅಳವಡಿಸಿ ಹೋಗಿದ್ದಾರೆ. ಇದನ್ನು ಮಾಡದಿದ್ದರೆ ತಾನು ದೇವರ ಕೋಪಕ್ಕೆ ಈಡಾಗುತ್ತೇನೆ, ತನಗೆ ಕೆಟ್ಟದಾಗುತ್ತದೆ ಎಂಬ ಭಯದಿಂದಲಾದರೂ ಧಾರ್ಮಿಕ ನಿಯಮಗಳನ್ನು ಮನುಷ್ಯ ಅನುಸರಿಸಲಿ, ಆತನಿಗೆ ಒಳಿತಾಗಲಿ ಎಂಬ ಉದ್ದೇಶ ಅವರದ್ದಾಗಿರಬಹುದು. ಅದರಿಂದ ಜನರಿಗೆ ಆನಂದ, ಆರೋಗ್ಯ ದೊರಕಬೇಕೆಂದು ಹಬ್ಬಗಳ ಸ್ವರೂಪದಲ್ಲಿ ಅದನ್ನು ಜನಮಾನಸದಲ್ಲಿ ಸೇರಿಸಿಬಿಟ್ಟರು. ಅಂತಹದೇ ಒಂದು ಹಬ್ಬ upakarma ಅಥವಾ nulu hunnime, jeniwara ಹಬ್ಬ ಎಂದೂ ಕರೆಯುತ್ತಾರೆ.
ಕಣ್ಣನ್ನು ನಯನ ಎಂದು ಕರೆದರೆ ಜ್ಞಾನದ ಮತ್ತೊಂದು ಕಣ್ಣನ್ನು ಹುಡುಕಲು ಹೊರಡುವ ಸಂಸ್ಕಾರವನ್ನೇ upanayana ಎನ್ನಬಹುದು. upanayana ಅಥವಾ brahmapadesham ಷೋಡಶ ಸಂಸ್ಕಾರದಲ್ಲಿ ಒಂದು. 8ರಿಂದ 10 ವರ್ಷದೊಳಗಿನ ಗಂಡು ಮಕ್ಕಳಿಗೆ ಮಾಡುವ ಒಂದು ಸಂಸ್ಕಾರ. ಮೂರೆಳೆಯ jeniwara ತೊಡಿಸಿ ಗಾಯತ್ರಿ ಉಪದೇಶಗೈದು ಮಗನು ಜೀವನದ ಜವಾಬ್ದಾರಿಯನ್ನು ವಹಿಸಿಕೊಳ್ಳಲು ಅಣಿ ಮಾಡುವ ವಿಧಿ. ಮಗುವಾಗಿದ್ದ ಮಗನಿಗೆ ವಿದ್ಯೆಯ ಮೂಲಕ ಮುಂದಿನ ಜೀವನ ಸಂಗ್ರಾಮದ ಅನುಭವವನ್ನು ಪಡೆಯಲು ಕಳುಹಿಸುವ ಸಂಕ್ರಮಣ ಕಾಲ. ಮೂರೆಳೆಯ jeniwara ಮದುವೆ ವೇಳೆಯಲ್ಲಿ ಆರೆಳೆಯಾಗುತ್ತದೆ. ಅದು ಜೀವನದಲ್ಲಿ ಪೂರ್ತಿ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವ ಸಮಯ. ಮೊದಲೇ ಹೇಳಿದಂತೆ ಮರ ಗಿಡಗಳು ಬೇಸಿಗೆಯಲ್ಲಿ ಎಲೆ ಉದುರಿಸಿಕೊಂಡು ಬೋಳಾಗುತ್ತವೆ. ಪ್ರಕೃತಿಯ ಹಳೆಯ ಲೆಕ್ಕ ತೀರಿಸಿ ಹೊಸ ಲೆಕ್ಕ ಆರಂಭಿಸುತ್ತವೆ. ವ್ಯಾಪಾರಿಗಳು ಪ್ರತಿ ವರ್ಷ ದೀಪಾವಳಿಯ ಸಂದರ್ಭದಲ್ಲಿ ಹಳೆಯದ ಲೆಕ್ಕದ ಪುಸ್ತಕಗಳನ್ನು ಬದಿಗಿಟ್ಟು ಹೊಸದನ್ನು ತರುತ್ತಾರೆ. ಮಳೆಗಾಲದಲ್ಲಿ ಉಕ್ಕಿ ಹರಿಯುವ ನದಿ ಕೆರೆಗಳು ಬೇಸಿಗೆಯಲ್ಲಿ ನೀರಿಲ್ಲದೆ ಬೆತ್ತಲಾಗಿ ಬಿಡುತ್ತವೆ. ಅದಕ್ಕಾಗಿ ಅವು ದುಃಖ ಪಡುವುದಿಲ್ಲ. ಯಾಕೆಂದರೆ ದೇವರು ಸೃಷ್ಟಿಸಿದ ಸಮುದ್ರ ಅದರಿಂದ ಆವಿಯಾಗಿ ಮೋಡವಾಗಿ ಮಳೆಯಾಗಿ ಊರೆಲ್ಲ ಹರಿದು ಪುನಃ ಸಮುದ್ರ ಸೇರುವ ಈ ಕಾರ್ಯದಲ್ಲಿ ತಾವು ನಿಮಿತ್ತ ಮಾತ್ರರು ಎನ್ನುವ ಸತ್ಯ ಅವುಗಳಿಗೆ ಗೊತ್ತಿದೆ. ಇದನ್ನು ಮನಗಂಡ ನಮ್ಮ ಋಷಿಮುನಿಗಳು ಧಾರ್ಮಿಕ ಜಗತ್ತಿನ ಪ್ರಮುಖ ಸ್ತಂಭವಾಗಿರುವ ಬ್ರಾಹ್ಮಣರು ತಾವು ಹಿಂದಿನ ಒಂದು ವರ್ಷದಲ್ಲಿ ಮಾಡಿದ ಧ್ಯಾನ, ಜಪ, ತಪ, ದೇವಪೂಜೆಯ ಫಲವನ್ನು ಕೃಷ್ಣಾರ್ಪಣ ಮಾಡಿ ಪುನಃ ಅದಕ್ಕಿಂತ ಅಧಿಕ ಉತ್ಸಾಹದಿಂದ ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡಗಬೇಕೆಂಬ ಪ್ರತಿಜ್ಞೆಗೈಯುವ ದಿವಸವೇ ಈ ಉಪಾಕರ್ಮದ ವಿಶೇಷವೆನಿಸುತ್ತದೆ. ಯಾಕೆಂದರೆ ಬ್ರಹ್ಮಜ್ಞಾನ ಪಡೆಯಲಿಚ್ಛಿಸುವ ಪ್ರತಿಯೋರ್ವ ಬ್ರಾಹ್ಮಣರಿಗೆ nulu hunnime ಎಲ್ಲ ಹಬ್ಬಗಳಿಗಿಂತ ಶ್ರೇಷ್ಠ ಹಬ್ಬವೆಂದು ಪರಿಗಣಿಸಲಾಗಿದೆ. ಅಲ್ಲದೆ ಹೊರಗೆ ಧೋ ಧೋ ಎಂದು ಎಡೆಬಿಡದೆ ಸುರಿಯುತ್ತಿರುವ ಮಳೆಗಾಲದಲ್ಲಿ ಕೃಷಿ ಕೆಲಸ ಒಂದು ಹಂತಕ್ಕೆ ಬಂದು ಫಸಲಿನ ನಿರೀಕ್ಷೆಯಲ್ಲಿರುವಾಗ ಕೃಷ್ಣ ಜನ್ಮಾಷ್ಟಮಿ, ಗಣೇಶ ಚತುರ್ಥಿ, ಅನಂತವ್ರತ, ಮಹಾಲಯ ಅಮಾವಾಸ್ಯೆ, ದೀಪಾವಳಿ ಹಬ್ಬ ಆಚರಿಸಿ ತುಳಸಿ ಮದುವೆಯ ದಿವಸ ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುವ ಮಹಾವಿಷ್ಣುವಿನ ಗುಣಗಾನಕ್ಕೆ ದೈಹಿಕ ಹಾಗೂ ಮಾನಸಿಕವಾಗಿ ಶುಚಿರ್ಭೂತರಾಗಿ ಪ್ರಾರ್ಥಿಸಲು ಇದಕ್ಕಿಂತ ಉತ್ತಮ ಕಾಲ ಸಿಗಲಾರದು ಅಲ್ಲವೇ ಸ್ನೇಹಿತರೆ? ಋಗ್ವೇದಿಗಳಿಗೆ ಶ್ರಾವಣದ ಶ್ರವಣ ನಕ್ಷತ್ರ ಬಂದ ದಿವಸ ಉಪಾಕರ್ಮವಾದರೆ, ಯಜುರ್ವೇದಿಗಳಿಗೆ ಹುಣ್ಣಿಮೆಯ ದಿವಸ nulu hunnime. ಇನ್ನು ಸಾಮವೇದಿಗಳು ಭಾದ್ರಪದ ಮಾಸದ ಹಸ್ತ ನಕ್ಷತ್ರ ಬಂದ ದಿವಸವೇ ಜನಿವಾರದ ಹಬ್ಬವನ್ನು ಆಚರಿಸುತ್ತಾರೆ.
ಆ ಕಾರಣದಿಂದ ಇದಕ್ಕೆ upakarma, nulu hunnime, ಶ್ರವಣಿ, jeniwara ದ ಹಬ್ಬ ಎಂಬೆಲ್ಲ ಹೆಸರಿನಿಂದ ಕರೆಯುತ್ತಾರೆ. ಆಧ್ಯಾತ್ಮಿಕ ಭಾಷೆಯಲ್ಲಿ ಇದನ್ನು ವೇದಗ್ರಹಣ ಸಂಸ್ಕಾರ ಎನ್ನಬಹುದೇನೋ. ಅನ್ನ ಆಹಾರ ಪದಾರ್ಥಗಳ ಆಯುಷ್ಯ ಮುಗಿದ ನಂತರ ಹಳಸುತ್ತವೆ, ಹೂಗಳು ಬಾಡುತ್ತವೆ, ಜೀವಿಗಳು ಸಾಯುತ್ತವೆ, ಆಯುಧಗಳು ಮೊಂಡಾಗುತ್ತವೆ. ಮೊಂಡಾದ ಆಯುಧಗಳನ್ನು ಪುನಃ ಹರಿತಗೊಳಿಸಬಹುದಾದರೂ ಬಾಡಿದ ಹೂ, ಎಲೆ, ಹಳಸಿದ ಅನ್ನಾಹಾರಗಳನ್ನು ಮೊದಲಿನಂತೆ ಮಾಡಲು ಸಾಧ್ಯವಿಲ್ಲ. ಆದರೆ ಅಧಿಕ ಜ್ಞಾನ ಸಂಪತ್ತು ಸೇರಿದಾಗ ಮನುಷ್ಯನಿಗೆ ಮದವೇರಿ ಆತ ಅಹಂಕಾರಿಯಾಗುತ್ತಾನೆ. ಅಹಂಕಾರದಿಂದ ಅನಾಹುತವೇ ವಿನಃ ಎಂದೂ ಒಳಿತಾದ ಉದಾಹರಣೆ ಇಲ್ಲ. ಮಧು ಕೈಟಭರೆಂಬ ರಾಕ್ಷಸರು ಮಹಾದೇವಿಯಿಂದ ಇಚ್ಛಾಮರಣ ಪಡೆದುಕೊಂಡು ತಮಗೆ ಸಾವೇ ಇಲ್ಲವೆಂಬ ಅಹಂಕಾರದಿಂದ ಬ್ರಹ್ಮದೇವನಿಂದ ವೇದಗಳನ್ನು ಕದ್ದು ಪಾತಾಳದಲ್ಲಿ ಅಡಗಿಕೊಂಡರಂತೆ. ಕೊನೆಗೆ ಮಹಾವಿಷ್ಣುವು ಅವರನ್ನು ಕೊಂದು ವೇದವನ್ನು ಬ್ರಹ್ಮನಿಗೆ ಹಿಂದಿರುಗಿಸಿದ್ದಷ್ಟೇ ಅಲ್ಲ, ಅಹಂಕಾರದಿಂದ ಜರುಗುವ ವಿನಾಶದ ಪರಿಯನ್ನು ಜಗತ್ತಿಗೆ ತೋರಿಸಿಕೊಟ್ಟರು. ಆ ಕಾರಣದಿಂದ ಮನುಷ್ಯನು ಜ್ಞಾನದ ಮದಕ್ಕೆ ಸಿಲುಕಿ ವಿನಾಶಗೊಳ್ಳಬಾರದು. ಆತನ ಸಾತ್ವಿಕ ಶಕ್ತಿ ಹೆಚ್ಚು ಹೆಚ್ಚು ಹರಿತವಾಗಿ ಆತ ಆಧ್ಯಾತ್ಮಿಕ ಹಾದಿಯಲ್ಲಿ ನಿರಂತರವಾಗಿ ಮುನ್ನಡೆಯುತ್ತಲೇ ಇರಬೇಕೆಂಬ ಸದುದ್ದೇಶ, ಅದರಿಂದ ಆತನ ಜನ್ಮ ಸಾರ್ಥಕಗೊಳಿಸಬೇಕೆನ್ನುವ ಉದಾತ್ತ ಭಾವನೆ ಉಪಾಕರ್ಮದ ಆಚರಣೆಯ ಹಿಂದಿದೆ. ತಾನು ಆಧ್ಯಾತ್ಮಿಕ ಸಾಧನೆಯಲ್ಲಿಯೇ ಎಂದೆಂದೂ ಮುಂದುವರಿಯುತ್ತೇನೆ ಎನ್ನುವ ಪ್ರತಿಜ್ಞೆಯನ್ನು upakarma ದಿವಸ ಅಗ್ನಿಸಾಕ್ಷಿಯಾಗಿ ಸ್ವೀಕರಿಸುವ ಬ್ರಾಹ್ಮಣರು ದೇವರು, ಋಷಿಮುನಿಗಳು, ಹಿರಿಯರನ್ನು ನೆನೆದು ಅವರಿಗೆ ತರ್ಪಣ ನೀಡುತ್ತಾರೆ. ಅವರನ್ನು ನೆನೆದಾಗ ಅವರ ಉನ್ನತ ಸಾಧನೆ ನಮ್ಮ ಕಣ್ಣ ಮುಂದೆ ಬರುತ್ತದೆ. ತಾವು ಅವರಂತೆ ಆಗಬೇಕೆಂಬ ಇಚ್ಛೆಯೂ ಉಂಟಾಗಿ ಸಾಧನೆ ವೇಗ ಹೆಚ್ಚಿಸುವ ಸುಯೋಗ್ಯ ವಿಧಿಯೇ upakarma. ನಮಗೆ ವೇದಶಾಸ್ತ್ರವನ್ನು ಕೊಟ್ಟವರಾರು? ಋಷಿ ಮುನಿಗಳಲ್ಲವೇ? ಋಷಿ ಮುನಿಗಳೇ ನಮ್ಮ ಪೂರ್ವಜರೆನ್ನುತ್ತೇವೆ. ಪ್ರತಿ ದಿವಸ sandhyavandani ಅಥವಾ ಪೂಜಾವಿಧಿಗಳನ್ನು ನಡೆಸುವಾಗ, ಗೋತ್ರ ಪ್ರವರಗೈಯುವಾಗ ಋಷಿ ಮುನಿಗಳ ಹೆಸರನ್ನು ಉಚ್ಚರಿಸಿ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಅವರಲ್ಲಿ ಪ್ರಮುಖರೆಂದರೆ ಕಶ್ಯಪ, ಅತ್ರಿ, ಭಾರದ್ವಾಜ, ವಿಶ್ವಾಮಿತ್ರ, ಜಮದಗ್ನಿ, ವಶಿಷ್ಠ, ಗೌತಮರೆನ್ನುವ ಸಪ್ತರ್ಷಿಗಳು. ಉಪಾಕರ್ಮದ ದಿವಸ ಅವರನ್ನು ಪೂಜಿಸಿ ಅವರ ಅನುಮತಿಯ ಮೇರೆಗೆ ಋಗ್ವೇದದ 10 ಮಂಡಳಗಳ ಶ್ಲೋಕದಿಂದ ಆಹುತಿ ನೀಡಿ ದೇವರು, ಋಷಿ, ಪಿತೃ, ಆಚಾರ್ಯರಿಗೆ ತರ್ಪಣ ನೀಡಬೇಕು. ಆ ದಿವಸ ದಧಿಸಕ್ತು ಪ್ರಾಶನ ಮತ್ತು ಯಜ್ಞೋಪವೀತ ಧಾರಣೆ ಅಂದರೆ jeniwara ಧಾರಣೆಗೆ ಹೆಚ್ಚಿನ ಮಹತ್ವವಿದೆ. ಸನಾತನ ಹಿಂದೂ ಧರ್ಮ ವೇದೋಪನಿಷತ್ತಿನ ಕಾಣಿಕೆ ನೀಡಿದ ಋಷಿ ಮುನಿಗಳಿಗೆ ನಾವು ಕೃತಜ್ಞತೆ ಸಲ್ಲಿಸುವ ಕ್ರಿಯೆಯೇ ಉಪಾಕರ್ಮವಾಗಿರಲೂಬಹುದು.
jeniwara ಧಾರಣೆ ಮಾಡುವ ಪ್ರತಿಯೊಬ್ಬ ಗೃಹಸ್ಥನು ಉಪನಯನವಾದ ತನ್ನ ಮಕ್ಕಳೊಂದಿಗೆ upakarma ಹೋಮವನ್ನು ನಡೆಸುವ ಪುರೋಹಿತರ ಮನೆಗಳಿಗೆ ಅಥವಾ ದೇವಸ್ಥಾನಗಳಿಗೆ ಶುಚಿರ್ಭೂತರಾಗಿ ತೆರಳಿ ಪಂಚಗವ್ಯವನ್ನು ಕುಡಿದು ಅಲ್ಲಿ ಜರುಗುವ upakarma ಹೋಮದಲ್ಲಿ ಪಾಲ್ಗೊಂಡು ಅಲ್ಲಿಯೇ ವಿಧಿವಿಧಾನ ಪ್ರಮಾಣ ಪುರೋಹಿತರಿಂದ jeniwara ಧಾರಣೆ ಮಾಡಿಕೊಳ್ಳಬೇಕು ಹಾಗೂ ಅವರಿಂದ ಆಶೀರ್ವಾದ ಪಡೆದುಕೊಳ್ಳಬೇಕು. ಕಳೆದ ವರ್ಷದ ಉಪಾಕರ್ಮದ ನಂತರ ಮತ್ತು ಈ ವರ್ಷದ ಉಪಾಕರ್ಮದ ಒಳಗೆ ಉಪನಯನವಾದ ವಟುವನ್ನು ಆ ಹೋಮಕ್ಕೆ ಕರೆದುಕೊಂಡು ಹೋಗಿ ಆತನು ಉಪನಯನದ ದಿವಸ ಧರಿಸಿದ ದಂಡ, ದರ್ಬೆಯ ಸೊಂಟದ ನೂಲು, ಕಾವಿ ವಸ್ತ್ರಗಳನ್ನು ವಿಸರ್ಜನೆ ಮಾಡಿ jeniwara ಧರಿಸಬೇಕೆನ್ನುವ ನಿಯಮವಿದೆ. ಕೆಲವು ಕಡೆ ಆ ದಿವಸ ಅನ್ನದಾನವನ್ನು ನಡೆಸುತ್ತಾರೆ. ಅಲ್ಲದೆ jeniwara ಧರಿಸಿದ ಎಲ್ಲರೂ 1800 ಬಾರಿ gayatri mantra ಪಠಣೆಗೈಯುತ್ತಾರೆ. ಮನೆಗೆ ಬಂದ ನಂತರ ತುಳಸಿ ಕಟ್ಟೆಗೆ ಮನೆ ದೇವರಿಗೆ ಒಂದೊಂದು jeniwara ಹಾಕಿ ಹಣ್ಣುಕಾಯಿ ನೈವೇದ್ಯ ಮಾಡುತ್ತಾರೆ. ಆ ದಿವಸ ದರ್ಯಾದೂತ್ ಅಂದರೆ ಸಮುದ್ರ ರಾಜನಿಗೂ ಪೂಜೆಗೈಯುವ ಪದ್ಧತಿ ಕೆಲವೆಡೆ ಇದೆ. ಇದರಿಂದ ಸಂಪ್ರೀತನಾಗಿ ಸಮುದ್ರ ರಾಜ ತನ್ನ ಪ್ರತಾಪವನ್ನು ಕಡಿಮೆಗೊಳಿಸುತ್ತಾನೆ, ಆತನನ್ನು ನಂಬಿರುವ ಬೆಸ್ತರ ಮೇಲೆ ಕರುಣೆ ತೋರಿಸುತ್ತಾನೆ ಎಂಬ ನಂಬಿಕೆ ಇದೆ. ನೂಲು ಹುಣ್ಣಿಮೆಗೆ ಕಡಲೆ ಕಸಿ, ಅಕ್ಕಿಯ ಶಾವಿಗೆ ಮತ್ತು ಸಿಹಿಕಾಯಿ ರಸ, ದಾಳಿತೊಯೆ, ಹಲಸಿನ ಎಲೆಯ ಕೊಟ್ಟೆ, ದೀವಹೆಲಸು, ಸುವರ್ಣಗೆಡ್ಡೆ, ಬಾಳೆಕಾಯಿಯ ಪೋಡಿ, ಪತ್ರಾಡೆ, ಅವಲಕ್ಕಿ ಖೀರಿ, ಪತ್ತೋಳಿ ಇತ್ಯಾದಿ ಅಡುಗೆಯನ್ನು ಮಾಡಿ ಕುಟುಂಬದವರೆಲ್ಲರೂ ಒಟ್ಟಾಗಿ ಕುಳಿತು ಹಬ್ಬದ ಅಡುಗೆ ಉಂಡು ಸಂಭ್ರಮ ಪಡುತ್ತಾರೆ. ಹೊಸದಾಗಿ ಮದುವೆಯಾದ ಮಗಳಿದ್ದರಂತೂ ಆ ಸಂಭ್ರಮ ದುಪ್ಪಟ್ಟಾಗಿರುತ್ತದೆ. ಅಳಿಯನಿಗೆ jeniwara ತೊಡಿಸಿ ಸಂಜೆ ಮಗಳು ಹಾಗೂ ಅಳಿಯನನ್ನು ಕೂರಿಸಿ ಸುತ್ತಲಿನ ಮನೆಯ ಮುತ್ತೈದೆಯರನ್ನು ಆಮಂತ್ರಿಸಿ ಶೇಷಾರತಿ ಮಾಡಿ ಉಡುಗೊರೆ ನೀಡುತ್ತಾರೆ. ಒಟ್ಟಾರೆ jeniwara ಧರಿಸುವ ಎಲ್ಲರಿಗೂ nulu hunnime ಲೌಕಿಕ ಹಾಗೂ ಆಧ್ಯಾತ್ಮಿಕ ದೃಷ್ಟಿಯಿಂದಲೂ ತುಂಬಾ ಮಹತ್ತರವಾದುದು. ಇದನ್ನು ಅರಿತುಕೊಂಡರೆ ಯಶಸ್ವಿ ಜೀವನದ ಮತ್ತೊಂದು ಸೋಪಾನವೇರಿದಂತಾಗುತ್ತದೆ. ಸರ್ವರಿಗೂ ವಂದನೆಗಳು.